ಬಂಧುಗಳೇ ನಮಸ್ಕಾರ. ನಾನು ತಿಪ್ಪೇಶು, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ನನ್ನ ಜೊತೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ ಅಶೋಕ್ರವರು ಮತ್ತು ಕ್ಯಾಮ್ರಾ ಹಿಡಿದಿರುವಂಥ ನಮ್ಮ ಪ್ರಧಾನ ಕಾರ್ಯದರ್ಶಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನಾಗರಾಜ್ರವರು. ಬಂಧುಗಳೇ, ವಿಷಯ ಏನಪ್ಪಾ ಅಂದ್ರೆ, ಸರ್ಕಾರದಲ್ಲಿ ಮಾತೆತ್ತಿದ್ರೆ ಹೇಳ್ತಾರೆ ಅಧಿಕಾರಿಗಳು ಆಗಲಿ, ಇಲ್ಲ ಯಾರಾದರೂ ಸಚಿವರು, ಇಲ್ಲ ಎಮ್ ಎಲ್ ಎಗಳು, ಸರ್ಕಾರದವರು ಯಾರಾದರೂ ರಾಜಕಾರಣಿಗಳು ಹೇಳ್ತಾರೆ, ನಾವು ಬೆಂಗಳೂರನ್ನ ಗಾರ್ಡನ್ ಸಿಟಿ ಮಾಡಿದೀವಿ. ನಾವು ಬೆಂಗಳೂರನ್ನ ಇನ್ನೊಂದು ಹೇಳ್ತೀನಿ ಕೇಳಿ, ಬೆಂಗಳೂರನ್ನ ಗಾರ್ಡನ್ ಸಿಟಿ ಮಾಡಿದೀವಿ. ಇದು ಗಾರ್ಡನ್ ಸಿಟಿ ಅಲ್ಲ ಸ್ವಾಮಿ, ಕಾಸದು ಸಿಟಿ.
ಸಿಟಿ
ಇಲ್ಲಿ ನೋಡ್ರಿ, ನಿಮ್ಗೆ ಇನ್ನೊಂದ್ಸಲಿ ಎಲ್ಲೂ ಮೀಡಿಯಾ ಮುಂದೆ ನಾವು ನೀವು ಹೇಳ್ಬೇಡ್ರಿ ನಾವು ಬೆಂಗಳೂರನ್ನ ಗಾರ್ಡನ್ ಸಿಟಿ ಮಾಡಿದೀವಿ ಅಂತ ನೀವೆಲ್ಲೂ ಹೇಳ್ಬೇಡ್ರಿ. ಏಕ ನೋಡ್ರಿ, ಇದು ಚಿಕ್ಕಬಾಣವರ ಪುರಸಭೆ ತಾನೆ? ಆ ಚಿಕ್ಕಬಾಣವರ ಪುರಸಭೆಗೆ ಬರುತ್ತೆ.
ಹ್ಮ್.
ಚಿಕ್ಕಬಾಣವರ ಕೆರೆ ಕೆರೆ ಮತ್ತೆ ಅಬ್ಬಿಗೆರೆ ಹೋಗೋ ಅಂತ ರೋಡ್ ಇದು. ಅಬ್ಬಿಗೆರೆಗೆ ಹೋಗೋ ರೋಡು ಇದೆ ನೋಡ್ರಿ.
ಕೆರೆ ಗಬ್ಬು ವಾಸನೆ ಹೊಡಿತೈತೆ ಬಿಡಿ.
ಬಲಭಾಗದಲ್ಲಿ ಇರುವಂತದೇ ಚಿಕ್ಕಬಾಣವರ ಕೆರೆ. ಇದು ರೋಡ್ ನೋಡಿ, ನೀಟಾಗಿದೆ, ಟಾರ್ ಹಾಕಿ ನೀಟಾಗೈತೆ. ಅದು ಮೊನ್ನೆ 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 ಟಾರ್ ಹಾಕಿದ್ದಾರೆ.
ಈಗ ಮೊನ್ನೆ ಮೊನ್ನೆ ಟಾರ್ ಟಾರ್ ಹಾಕಿದ್ದಾರೆ.
ಅದು ಪಕ್ಕದಲ್ಲಿ ನೋಡಿ ಕಸ ಹೇಗ.
ಬೆಂಗಳೂರಿನ ಗಾರ್ಡನ್ ಸಿಟಿ ನೋಡಿ ಯಾವ ತರ ಇದೆ. ಇದೆ ಇದೆ ಸಿಂಗಾಪುರ. ಇದು ಏಕನ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ ಸಿಂಗಾಪುರ್.
ಸಿಂಗಾಪುರ್ ಸಿಂಗಾಪುರ್ ಮಾಡ್ಬಿಡ್ತೀವಿ ಅಂತೀರಿ.
ಕಸ ನೋಡಿದ್ರೆ ನೋಡಿ, ಬಿ ಬಿ ಎಂ ಪಿ ಅವರು, ಪುರಸಭೆಯವರು, ಇಲ್ಲಿನ ಅಧಿಕಾರಿಗಳು, ಇಲ್ಲಿ ಕಸ ಟೆಂಡರ್ ತಗೊಂಡಿರೋ ಅಂತ ಟೆಂಡರ್ದಾರರು ಆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನೋಡಿ. ಫಸ್ಟು ಕಸನ ಕ್ಲೀನ್ ಮಾಡಿಸಿ. ಅಲ್ಲಿ ನೋಡಿ, ಆ ಕಸದೊಳಗೆ ಮೋರಿ ನೀರು ಹೋಯ್ತೈತಿ. ಆ ಕಸದೊಳಗೆ ಮೋರಿ ನೀರು ಹೋಯ್ತೈತೆ. ಅದು ಕೊಳ್ತು ಗಪ್, ಅದು
ಅದು ಕೆರೆಗೆ ಸೇರುತ್ತೆ, ಕೆರೆಗೆ ಸೇರ್ತಾ ಇದೆ ಅದು.
ಗಬ್ಬು ವಾಸನೆ ಹೊಡಿತೈತೆ.
ಸೀದಾ ಅಲ್ಲಾಸಿ ನೋಡಿ, ಅಲ್ಲಿ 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 ಒಂದು ಸೇತುವೆ ಐತೆ. ಆ ಸೇತುವೆ ಒಳಗಾಸಿ ಕೆರೆ ಒಳಕ್ ಹೋಗ್ ನೋಡಿ ನೋಡಿ ಏಕ ಕಸ ತೋರಿಸಿ ಸರ್, ಕಸ ತೋರಿಸಿ ನೋಡಿ.
ಹಂಗೆ ಬನ್ನಿ ಬನ್ನಿ, ಕೆರೆ ತೋರ್ಸು, ಹಂಗೆ ಕೆರೆನೂ ನೋಡೋಣ ಬನ್ನಿ.
ಇಲ್ಲಿ ಹಾಸಿ ನೀರು ಸೀದಾ ಹಂಗೇನೆ ಹೋಗ್ತದೆ. ಇದು ಗಾರ್ಡನ್ ಸಿಟಿ ಬೆಂಗಳೂರು. ಗಾರ್ಬೇಜ್ ಸಿಟಿನ ಗಾರ್ ಗಾರ್ಡನ್ ಸಿಟಿನ ಗೊತ್ತಾಗ್ತಾ ಇಲ್ಲ ನಮ್ಗೆ. ಸಾರ್ವಜನಿಕರು ನೋಡ್ತಾ ಇದ್ದೀರಾ, ದಯವಿಟ್ಟು ತಿಳಿಸ್ಬೇಕು, ಇದು ಗಾರ್ಡನ್ ಸಿಟಿನ ಇಲ್ಲ ಗಾರ್ಬೇಜ್ ಸಿಟಿನ ಮಾಡಿದ್ದಾರೆ ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು ಎಲ್ಲ ಲೂಟಿ ಹೊಡ್ಕೊಂಡು ಎಲ್ಲ ಟೆಂಡರ್ಗಳು ಕಸಾರು ಲೂಟಿ, ಕಸದಲ್ಲೂ ಲೂಟಿ ಹೊಡೆಯೋದೆ ನೋಡಿ.
ಗಬ್ಬು ವಾಸನೆ ಹೊಡಿತೈತೆ. ಕಕ್ಕ ತಿಂದ್ಬಿಟ್ರಿ ಕಸದಲ್ಲೂ ದುಡ್ಡು ತಿಂತೀರಿ ಅಲ್ಲ.
ಹ್ಮ್ ನೋಡಿ ಇಲ್ಲಿ ಅಲ್ಲಿ ಬರ್ತಾ ಇರೋದು ನೋಡಿ, ಆ ಕಸದಲ್ಲಿ ಬರ್ತಾ ಇರೋಂಥ ನೀರು, ಕೊಳಚೆ ನೀರು ನೋಡಿ. ಲಾಸಿ ಲಾಸಿ ಕಸನ್ ತೋರಿಸಿ ಹಂಗೆ ಲಾಸಿ ನೋಡಿ. ಇಲ್ಲ ಈ ಲಾಸಿ ಆ ಮೋರಿನೂ ಇಲ್ಲ ಅಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಅಲ್ಲೆಲ್ಲ ಮೋರಿ ಮುಚ್ಕೊಂಡೇ ಹೋಗೈತೆ ನೋಡಿ. ಇಲ್ಲಿ ಒಂಚೂರು ಕಾಣ್ತಾ ಇದೆ ಮೋರಿ, ಇಲ್ಲಿ ಮೋರಿ ಕಾಣ್ತಾ ಇದೆ, ಅಲ್ಲಿ ಕಸನೇ ತುಂಬದೆ ಮೋರಿ ಒಳಕ್ಕೂ.
ಏ ಮುಚ್ಕೊ ಅಲ್ಲಿ ಮುಚ್ಕೊಂಡೈತೆ.
ಇಲ್ಲಿ ನೋಡಿ ನೋಡಿ ಗಾರ್ಡನ್ ಸಿಟಿ ಹೇಗಿದೆ ಅಂತ. ಗಾರ್ಡನ್ ಸಿಟಿ ನೋಡ್ರಿ, ಗಬ್ಬು ನಾತ ಹೊಡಿತಾ ಇದೆ. ಇಲ್ಲಿ ನೊಣ ನೋಡ್ರಿ
ಅವ್ರಿಗೆ ಅಧಿಕಾರಿಗಳಿಗೆ ಕಣ್ ಕಾಣಿಸಲ್ಲ ಒಂದ್ಸಲಪ್ಪ, ಝೂಮ್ ಮಾಡಿ ತೋರ್ಸಪ್ಪ, ಕಣ್ಬಿಟ್ಟು ಕ್ಲೀನ್ ನೋಡ್ಲಿ ಅವ್ರು.
ನೋಡ್ರಿ ಇಲ್ಲಿ ನೋಡಿ, ಇಲ್ಲಾಸಿ ಇಲ್ಲಾಸಿ ಹಾ
ನೋಡಿ, ಇಲ್ಲ ನೀರು, ಇಂಥ ವೇಸ್ಟೇಜ್ ನೀರು ಕೆರೆಗೆ ಹೋಗುತ್ತೆ.
ನೋಡಿ ಅಲ್ಲಲ್ಲೇ ತೋರ್ಸಿ, ಅಲ್ಲಿ ತೋರ್ಸಿ, ಅಲ್ಲಿ ತೋರ್ಸಿ ಸಂಗಿ ಬೇಕಂತ. ಇಲ್ಲೇನೆ ಇಲ್ಲೇನೆ ಸಮರ್ ಒಂದ್ ಟಿಪ್ಪರ್ ಲೋಡ್ ಆಯ್ತದೆ ಕಸ, ಒಂದ್ ಟಿಪ್ಪರ್ ಲೋಡ್ ಆಯ್ತದ.
ಇಬ್ಬರು ಎರಡ
ಜಾಸ್ತಿ ಇದೆ ಸಾ.
ಹಾ, ಇಲ್ಲಿ ಇಲ್ಲೆಲ್ಲ ಏಕ ತುಂಬಿದ್ರೆ ಒಂದು ಟಿಪ್ಪರ್ ನೋಡು. ಈ ನೀರು ನೀರು ನೋಡಿ, ಈ ನೀರು ನೋಡಿ ಅಲ್ಲಿ ಏಕ ತೋರ್ಸಿ, ಆ ಕಡೆ ಅಲ್ಲಿ ನೋಡಿ ಸರ್, ಅಲ್ಲಿ ತೋರಿಸಿ ಸರ್, ಏಕ ತೋರಿಸಿ ಸರ್, ಅಲ್ಲಿ ನೋಡಿ ಸರ್, ಏಕ ಅಲ್ಲಿ ಯಾರೋ ಹಾಕ್ತಾ ಇದಾರೆ ಪಾಪ ಪುಣ್ಯಾತ್ಮರು ಬಂದು ಕಸ ಹಾಕ್ತಾವ್ರೆ. ಅಲ್ಲಿ ನೋಡ್ರಿ ಯಾರ ಪುಣ್ಯಾತ್ಮರು ಹಾಕ್ತಾವ್ರೆ ಅಲ್ಲಿ ನೋಡ್ರಿ, ಏಕ ತೋರಿಸಿ ಸರ್.
ಇನ್ನೇನ್ ಮಾಡ್ತಾರ್ರಿ ಅವರು? ವ್ಯವಸ್ಥೆ ಸರಿ ಇಲ್ಲ.
ಆಮೇಲೆ ಹಂಗೆ ಬನ್ನಿ ಸರ್, ನೀರು ಈ ನೀರು ಎಲ್ಲಿಗೆ ಹೋಗುತ್ತೆ ಅಂದ್ರೆ,
ಕೆರೆಗೆ ಹೋಗುತ್ತೆ.
ಈ ನೀರು ಎಲ್ಲಿಗೆ ಹೋಗುತ್ತೆ ಅಂದ್ರೆ ನೋಡಿ ತೋರಿಸ್ತೀನಿ ನೋಡಿ, ನೋಡಿ ಇಲ್ಲಿ ಹೋಗ್ತದೆ
ನೋಡಿ,
ನೋಡಿ, ಇಲ್ಲಿ ಬರ್ತದ ನೋಡಿ, ಇಲ್ಲಿ ಬರ್ತದ ನೋಡಿ, ಇಲ್ಲಿ ಬರ್ತದ ನೋಡಿ ಕೆರೆ ಒಳಗೆ
ತೆಳ್ಳಗ್ ಬಳ್ಳಗ್ ಬೆಂಗಳೂರು ಸಿಟಿಲಿ ತೆಳ್ಳಗ್ ಬಳ್ಳಗ್ ಒಂದ್ ಕೆರೆ ಇದಾವೆ, ಎಲ್ಲಾ ನಿಮ್ ಬಾಯಿಗೆ ಹಾಕೊಂಡ್ಬಿಟ್ಟಿದೀರಿ ಕೆರೆಗಳನ್ನ. ಮುಚ್ಚಿ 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 ಸೈಟ್ ಮಾಡಿ ಮಾರಿ ಮಾರಿ ನಿಮ್ಮ ಅಮ್ಮ ನಿಮ್ ಬಾಯಿಗೆ ಹಾಕೊಂಡಿದ್ದೀರಿ ಎಲ್ಲ.
ವಾಸನೆ ಬಡಿತದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ
ಇರೋದೊಂದ್ ಕೆರೆ, ಇದು ಕ್ಲೀನ್ ಇಲ್ಲ, ಇದು ಕ್ಲೀನ್ ಇಲ್ಲ. ಇದನ್ನು ಮುಚ್ಚಿಬಿಟ್ಟು ಆ ಎಲ್ಲಾರ ಸರಿ ಸರಿಯಾದ ಸೈಟು ಮನೆಗಳು ಕಟ್ಕೊಂಡು ಜಾಲಿಯಾಗಿ ಇಟ್ಬಿಡಿ ಎ ಸಿ ಹತ್ರ.
ಒಳಕ್ಕೆ ಹೋಗ್ತಾ ಇದೆ ಎಲ್ಲ ಕೆರೆ ಒಳಗ್ ಬರ್ತದೆ. ಕೆರೆ ಗಬ್ಬು ನಾತ, ಕೆರೆ ಗಬ್ಬು ನಾತ ಬಡಿತದೆ. ಇಲ್ಲಿಂದ ಅಲ್ಲಿಂದ ಬಂದಿದ್ದ ಕಸದ್ದು ತ್ಯಾಜ್ಯದ ನೀರು ಈ ಕೆರೆ ಸೇರ್ತದೆ.
ವಾಸನೆ ಬರ್ತಾ ಇದೆ ನೋಡಿ.
ವಾಸನೆ, ಕೆರೆ ನೀರೇ ವಾಸನೆ ಬರ್ತದೆ. ಆಮೇಲೆ ನೋಡಿ ಅಲ್ಲೆಲ್ಲ ಕಸ ಎಲ್ಲ ಆ, ಕೋಳಿದು ಕೋಳಿ ಕಚಡ ಎಲ್ಲ ತಂದು ಕೆರೆ ನೀರು.
ಕೆರೆ ಕೆರೆ ನೀರೊಳಗಡೆ
ಆ ಆಮೇಲೆ ಇನ್ನೊಂದು ಇನ್ನೊಂದು ಹೇಳ್ತಾರೆ ಇವರು ಕೊರೋನಾ ಬರ್ತದೆ ಕೊರೋನಾ ಬರ್ತದೆ ಅಂತ.
ಏನು ಹೊಟ್ಟೆಗೆ ಏನ್? ಬನ್ನಿ ಸರ್, ಅದ್ ಏನ್ ಮಾತಾಡ ಬನ್ನಿ ಸರ್.
ಈ ತರ ಈ ತರ ಮಲ್ಕೊಂಡ್ರೆ ಕೊರೋನಾನು ಬರ್ತದೆ, ಇನ್ನೊಂದ್ ಯಾವ್ದೋ ಇನ್ನೊಂದ್ ಕಾಯಿಲೆನೂ ಬರ್ತದೆ, ಡೆಂಗಿ, ಮಲೇರಿಯಾ, ಕೊರೋನಾ. ಆಮೇಲೆ ಈ ಕೆರೆ ಒಳಗಡೆಗೆ ಎಲ್ಲ ವಾಸನೆ ಬಡ್ದು ವಾಸನೆ ಗಬ್ಬೆದ್ದು ಇನ್ನೇನ್ ಮಾಡುತ್ತೆ ಹೇಳಿ? ಕೊಚ್ಚೆ ನೀರೆಲ್ಲ ಹೋದ್ರೆ ಆ ಚೆನ್ನಾಗಿರೋ ನೀರು ಹಾಳಾಗೋಯ್ತದೆ.
ಸುತ್ತಮುತ್ತ ಬೋರ್ಗಳ ನೀರು ಕೂಡ ಹಾಳಾಗತ್ತೆ.
ಸುತ್ತಮುತ್ತ ಬೋರ್ನಲ್ಲಿ ಬರೋ ಅಂತ ನೀರು ಸಮೇತ ಹಾಳಾಗಿ ಹೋಯ್ತದೆ. ನೋಡಿ ಗಾರ್ಬೇಜ್ ಸಿಟಿ ಹೆಂಗೈತೆ, ಎಲ್ಲ ಎಂತದು garden city, garden city media ಮುಂದೆ ನಾ ಮೀಡಿಯಾ ಮುಂದೆ ಬಿಲ್ಡಪ್ ಕೊಡ್ತಾರಲ್ಲ ಎಲ್ಲ, ನಾವ್ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ. ನೋಡ್ರಿ ಗಾರ್ಡನ್ ಸಿಟಿ ಹೆಂಗೈತೆ ಅಂತ. ಆ ಅಧಿಕಾರಿಗಳಿಗೆ ಅದ್ ಯಾರ ಟೆಂಡರ್ ಕೊಟ್ಟಿದ್ದೀರ ಕಸದವ್ರಿಗೆ, ಅದ್ ಯಾರಿಗೆ ಕೊಟ್ಟಿದ್ದೀರ ಪುಣ್ಯಾತ್ಮರಿಗೆ, ಅವ್ರಿಗೆ ಯಾಕೆ ಮತ್ತೆ ಯಾಕೆ ಹಿಂಗೆಲ್ಲ ಬಿಡ್ದಂಗ್ ಕುಂತವ್ರೆ ನೋಡ್ರಿ. ಏಕನ ಎಲ್ಲ ತುಂಬ್ಕೊಂಡು ಹೋಗ್ಬೋದಲ್ಲ. ಹಾ, ಇಲ್ಲಿಂದ ಅಲ್ಗೊಂದ್ರು ಒಂದ್ ಟಿಪ್ಪರ್ ಲಾರಿ, ಒಂದ್ ಟಿಪ್ಪರಿಗೆ ತುಂಬೋದು, ಒಂದ್ ಟಿಪ್ಪರ್ ಒಂದು ಟಿಪ್ಪರ್ ಆಯ್ತದೆ ಸರ್.
ಎರಡ ಮೂರ ಆಗುತ್ತೆ.
ಒಂದು ಟ್ಯಾಕ್ಟ್ರಿ ಫುಲ್ ಲೋಡ್, ಒಂದು ಟ್ಯಾಕ್ಟ್ರಿ ಎರಡು ಟ್ಯಾಕ್ಟ್ರಿ ಫುಲ್ ಲೋಡ್ ಆಯ್ತದೆ. ಹಾ, ತುಂಬಿದ್ರೆ ಎಲ್ಲ ನೀಟಾಗಿ ತುಂಬಿಟ್ರೆ, ಆ ಮೋರಿಲಿ ಇರೋದು ಎಲ್ಲ ತುಂಬಿಟ್ರೆ ಒಂದು ಟಿಪ್ಪರ್ ಲೋಡ್, ಒಂದು ಟಿಪ್ಪರ್ ಲೋಡ್ ಕಸ. ಹಾ, ನಾಚಿಕೆ ಆಗ್ಬೇಕು ನಿಮ್ಗೆ, ನಿಮ್ಗೆ ನಾಚಿಕೆ ಆಗ್ಬೇಕು. ಜನಗಳು ತೆರಿಗಡೆ ತೆರಿಗೆ ಮೇಲೆ ತೆರಿಗೆ, ತೆರಿಗೆ ಮೇಲೆ ತೆರಿಗೆ ಹಾಕ್ಬಿಟ್ಟು ತಗೊಂತೀರಾ. ಇಲ್ಲಿ ನೋಡ್ರಿ ಸ್ವಚ್ಛತೆ ಕಾಪಾಡಲ್ಲ. ನಿಮ್ಗೆ ಆ ತೆರಿಗೆ ದುಡ್ಡಲ್ಲಿ ನೀವು ಸಂಬಳನೂ ತಗೊಂತೀರಾ. ಹಾ, ನಿಮ್ಮ ನಿಮ್ಮ ನಿಮ್ಮ
ಏನ್ ಮಾತಾಡನ್ರಿ, ಏನಾರ ಬಾಯ್ ತಪ್ಪು ಒಂದ್ ಪದ ಮಾತ್ ಬೈದ್ರೆ ಬೈದ್ರು ಅಂತೀರಿ.
ನಿಮ್ಮ
ಅದಕ್ಕೆ ನಾವು ಮಾತಾಡೋದೇ ಇಲ್ಲ ಕಣಪ್ಪ, ಮೌನ ಆಚರಣೆ ಮಾಡ್ತಾ ಇದೀನಿ ಇವತ್ತು.
ನಿಮ್ಗೆ ಸಂಬಳ ತಗೊಂತೀರಾ. ಸಂಬಳ ತಗೊಳ್ಳೋ ಲೆಕ್ಕಕ್ಕೆ ನೀವು ಕರೆಕ್ಟಾಗಿ ಕೆಲಸ ಮಾಡಿ ಅಧಿಕಾರಿಗಳು. ಇಲ್ಲ ಅಂದ್ರೆ ನಿಮ್ಮ ಮನೆಗೆ ಹೋಗ್ರಿ, ಯಾರನ್ನ ಬೇಪ ಒಳ್ಳೆ ಕೆಲಸ ಮಾಡುವಂಥವ್ರು ಬರ್ತಾರೆ, ಬಂದು ಇದನ್ನ ಎಲ್ಲ ಸ್ವಚ್ಛತೆ ಮಾಡ್ತಾರೆ. ಈಗ ಯಾರಾದ್ರೂ ಈ ಅಧಿಕಾರಿಗಳು ನೋಡ್ತಾ ಇದ್ರೆ ದಯವಿಟ್ಟು ಇದನ್ನ ಸ್ವಚ್ಛತೆ ಮಾಡೋ ಅಂತ ಕೆಲಸ ಮಾಡಿ. ನಾಳಿಕೆ ಸೋಮವಾರ ಬೆಳಿಗ್ಗೆನೆ ಫಸ್ಟ್ಗೆ ಒಂದು ಗಾಡಿ ಕಳಿಸಿ ಇಲ್ಲಿಗೆ ಸ್ವಚ್ಛತೆ ಮಾಡೋ ಅಂತ ಕೆಲಸ ಮಾಡಿ. ಇಲ್ಲೇ ಒಂದು ಟಿಪ್ಪರ್ ಗಾಡಿ ಆಯ್ತದೆ ನಿಮ್ಗೆ, ನಿಮ್ಗೇನು ನಾಚಿಕೆ ಇಲ್ಲ. ಹಾ, ಸಂಬಳ ತಗೊಂತೀರಾ, ತಿಂಗಳಾದ ತಕ್ಷಣನೇ ಎಣಿಸ್ಕೊಂತೀರಾ, ಎ ಸಿ ರೂಮಲ್ಲಿ ಕೂತ್ಕೊಂತೀರಾ. ಅಧಿಕಾರಿಗಳು ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದ್ ಬಿಟ್ಟು ಒಂದು ವಾಸ್ತವನ ಸುತ್ರಿ. ನಿಮ್ ನಿಮ್ಗೆ ಎಲ್ಲಿಗೆ ನಿಮ್ಗೆ ಯಾವ್ಯಾವ ಡಿವಿಷನ್ ನಿಮ್ಗೆ ಎಲ್ಲೆಲ್ಲಿ ಬರ್ತೋ ನಿಮ್ದು ಅಧಿಕಾರ, ನೀವು ಯಾವ್ಯಾವ ವಾರ್ಡ್ ಕೊಟ್ಟಿರ್ತಾರೆ, ಎಷ್ಟು ವಾರ್ಡ್ ಕೊಟ್ಟಿರ್ತಾರೆ, ಆ ವಾರ್ಡ್ಗಳಲ್ಲಿ ನೀವು ಸುತ್ರಿ. ನೀವೇನ್ ಕೈಯಿಂದ ಹಾಕೊಳ್ಳಲ್ಲ, ಸರ್ಕಾರಿ ಗಾಡಿ ಕೊಡ್ತಾರೆ. ಇಲ್ಲ ನೀವು ಅಕಸ್ಮಾತ್ ಬೈಕಲ್ಲಿ ಬಂದೋದ್ರು ಪೆಟ್ರೋಲ್ ಕೊಡ್ತಾರೆ.
ಬಿಡಿ ಸರ್, ಹೋಗಿರಿ ಹೋಗಿ.
ಹಾ, ಆದ್ರಿಂದ ನೀವು ಒಂದು ಸುತ್ರಿ. ಬರೀ ನೋಡಿ, ಇಲ್ಲಿ ಕಣ್ಣಿಗೆ ಕಾಣ್ತದೆ. ಇಲ್ಲಿ ಬೆಳಿಗ್ಗೆ ಎದ್ದು ಬಿದ್ರೆ ಅಧಿಕಾರಿಗಳು ರೋಡಲ್ಲಿ ಓಡಾಡ್ತೀರಾ, ಇಲ್ಲೆಲ್ಲ ಅಪಾರ್ಟ್ಮೆಂಟ್ಗಳಾಗಿರ್ತೀರಾ. ಹಾ,
ಅವೆಲ್ಲ ನೋಡಲ್ಲ ಅವ್ರು, ಯಾಕೆ ನೋಡ್ತಾರೆ
ಇಲ್ಲ ಇಲ್ಲೆಲ್ಲ ಅಪಾರ್ಟ್ಮೆಂಟ್ ಆಗಿ ಯಾರಾದ್ರೂ ಒಬ್ರು ಅಧಿಕಾರಿಗಳು ಇರ್ತಾರೆ. ಹಾ, ದಯವಿಟ್ಟು ನೋಡಿ, ನೀವೇ ನೋಡಿ, ಏನ್ ಐತಾ ಇಲ್ಲ ನೀವೇನೆ ನಾವೇನ ಸುಳ್ಳು ಗಿಳ್ಳು ಹೇಳ್ತಾ ಇದ್ದೀವಿ ಅಂದ್ರೆ ಹೇಳ್ಬಿಡಿ. ಸಾರ್ವಜನಿಕರು ನೋಡ್ತಾವ್ರೆ, ಸಾರ್ವಜನಿಕರು ನಿಮ್ಗೆ ಚೀ ಥೂ ಅಂತ ಅಂತಾರ, ಅವರು ಅವರು ಉಗಿತಾರೆ. ನೋಡಿ ಗಾರ್ಡನ್ ಸಿಟಿ ಹೇಗೈತೆ ಅಂತ, ಗಾರ್ಡನ್ ಸಿಟಿನ ನೀವೇ ಒಮ್ಮೆ ನೋಡಿ. ಹಾ, ಗಾರ್ಡನ್ ಸಿಟಿ ಹೆಂಗೈತೆ ಅಂತ. ದಯವಿಟ್ಟು ಅಧಿಕಾರಿಗಳು ಕೈ ಮುಗಿದು ಕೇಳ್ಕೊಂತೀವಿ, ಸಾಂಕ್ರಾಮಿಕ ರೋಗಗಳು ಬರೋದಕ್ಕಿಂತ ಮುಂಚೆ ದಯವಿಟ್ಟು ಬಿ ಬಿ ಎಂ ಪಿ ಇರೋದಂದ್ರೆ ಏನ್ ಹೇಳಿ, B B M P Bengaluru ಮಹಾನಗರ ಪಾಲಿಕೆ ಅಂದ್ರೆ ಏನ್ ಹೇಳಿ, ಅಲ್ಲಿ ಏನು ಮೂಲಭೂತ ಸೌಕರ್ಯ ಇರಲ್ವೋ ಅದನ್ನ ಕಲ್ಪಿಸ್ಕೊಡಕ್ಕೆ ಬಿ ಬಿ ಎಂ ಪಿ ಎಂಬುದು. ಆ ಅಲ್ಲೇ ಇಲ್ಲಿ ನೀವು ಕಲಿಸ್ಕೊ ಕಲ್ಪಿಸಿಕೊಡ್ಲಿಲ್ಲ ಅಂದ್ರೆ ಮನೆಗಳಿಗೆಲ್ಲ ಸೈಟ್ಗಳಿಗೆಲ್ಲ ತೆರಿಗೆ ಮೇಲೆ ತೆರಿಗೆ ಹಾಕ್ಕೊಂಡು ಹಾಕ್ಕೊಂಡು ಎಲ್ಲ ಇದು ಮಾಡ್ತೀರಾ. ಆಮೇಲೆ ಯಾವ್ದಾವ್ದೋ ಬ್ಯಾನರ್ಗಳೆಲ್ಲ ಹಾಕಿ ಅಕ್ರಮವಾಗಿ ಬ್ಯಾನರ್ಗಳನ್ನೆಲ್ಲ ಹಾಕಿದ್ದಾರೆ, ಅವನ್ನಂತೂ ತೆರವು ತೆರವುಗೊಳಿಸಲ್ಲ. ಹೈಕೋರ್ಟ್ ಆದೇಶ ಏನೇ ಐತೆ ಬ್ಯಾನರ್ಗಳು ಹಾಕ್ಬಾರ್ದು ಅಂತ. ಅದು ನೋಡಿದ್ರೆ ಎಲ್ಲೆಲ್ಲೂ ಬ್ಯಾನರ್ಗಳೇ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಾಗೆ. ಹಾ, ದಯವಿಟ್ಟು ಅವನು ತೆರವುಗೊಳಿಸಿ. ಮತ್ತೆ ಈ ಗಾರ್ಬೇಜ್ ಗಾರ್ಡನ್ ಸಿಟಿನ ಗಾರ್ಬೇಜ್ ಸಿಟಿ ಮಾಡಬೇಡಿ ದಯವಿಟ್ಟು. ಇಷ್ಟು ಹೇಳ್ತಾ ನಮ್ಮ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಅವರು ಒಂದೆರಡು ಮಾತಾಡಿ.
ಸರ್? ಸ್ಮೂತ್ ಆಗಿ ಬೈರಿ ಸರ್, ಸ್ಮೂತ್ ಆಗಿ ಬೈರಿ.
ಬಂಧುಗಳೇ, ಹಾ ಆ ಈ ಕಸ ಇಲ್ಲಿ ಯಾಕೆ ಬರ್ತೈತಪ್ಪ ಅಂತ ಅಂದ್ರೆ, ಇವರು ಬಿ ಬಿ ಎಂ ಪಿ ಅವರು ಏನು ಕಸ ವಿಲೇವಾರಿ ಗಾಡಿಗಳು ಏನಿದಾವೆ ಅದನ್ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಈ ಕಸ ಇಲ್ಲಿ ಬಂದ್ ಬೀಳಲ್ಲ.
ಅವ್ರಿಗೆ ಬೇಜಾರ ಮಾಡ್ಕೊಂತಾರೆ, ಭಾನುವಾರ ಬಾಡ ಊಟ ಮಾಡಕ್ ಹೋಗಿರ್ತಾರೆ. ಸ್ಮೂತ್ ಆಗಿ ಬೈರಿ. ಹೋಗೋಣ.
ಇವೇನು ಬಿ ಬಿ ಎಂ ಪಿ ಇಂದ ಕಸ ಏನ್ ಮನೆ ಮನೆ ಬಾಗ್ಲಿಗೆ ಹೋಗಿ ಕಸ ಕಲೆಕ್ಟ್ ಮಾಡಕತ್ತಂತ ಏನ್ ಬಿ ಬಿ ಎಂ ಪಿ ಗಾಡಿ ವೆಹಿಕಲ್ ಏನಿದೆಯೋ ಅವ್ರದ್ದು ಏನ್ ಮನೆ ಮನೆಗೆ ಹೋಗಿ ಕಸ ಕಲೆಕ್ಟ್ ಮಾಡಿದಿದ್ರೆ ಈ ಕಸ ಇಲ್ಲಿ ಬರೋಂಗಿಲ್ಲ.
ಗೊತ್ತಾ? ಇವರು ಬಿ ಬಿ ಎಂ ಪಿ ಇಲ್ಲಿ ಇರ್ತಕ್ಕಂಥ ವೆಹಿಕಲ್ನ ಮೇಂಟೈನ್ ಮಾಡ್ತಾ ಇಲ್ಲ. ಅವ್ರು ಮನೆ ಮನೆ ಕಸಕ್ಕೆ ಹೋಗ್ತಾ ಇಲ್ಲ. ಅವ್ರಿಗೆ ಯಾವಾಗ್ಲೂ ಬೇಕಾದಾಗ ಹೋಗ್ತಾರೆ, ಕಲೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಂಗಾಗಿ ಈ ಕಸ ಇಲ್ಲಿ ಬಂದ್ ಬೀಳಕ್ ಆಗ್ತಾ ಇರೋದು, ಆಯ್ತಾ? ಇಲ್ಲ ಅಂದ್ರೆ ಈ ಕಸ ಇಲ್ಲಿ ಇರ್ತಾ ಇರ್ಲಿಲ್ಲ. ಇವರು ಏನು ಬಿ ಬಿ ಎಂ ಪಿ ಅವ್ಯವಸ್ಥೆ ಏನಿದೆಯೋ ಅದರಿಂದನೇ ಇಲ್ಲಿ ಕಸ ಬೀಳಕ್ ಸಾಧ್ಯ ಆಗಿರೋದು ಇಲ್ಲಿ. ದಯವಿಟ್ಟು ನೀವು ಏನ್ ನಿಮ್ ಬಿ ಬಿ ಎಂ ಪಿಲಿ ಎಷ್ಟು ವೆಹಿಕಲ್ ಇದಾವೋ, ಕಸದ ಏನೋ ವೆಹಿಕಲ್ ಇದಾವೋ, ಆ ವೆಹಿಕಲ್ಗಳನ್ನ ಮನೆ ಮನೆಗೆ ಬಾಗ್ಲಿಗೆ ಹೋಗಿ ಕಸ ಕಲೆಕ್ಟ್ ಮಾಡುವಂತ ವ್ಯವಸ್ಥೆಯನ್ನ ದಯವಿಟ್ಟು ಮಾಡಿಸಿ.
ಇನ್ನೊಂದು ವಿಷಯ, ಬಿ ಬಿ ಎಂ ಪಿ ಗಾಡಿಗಳಿಗೆ insurance ಇಲ್ಲ.
ಹಾ ಮತ್ತೆ B B B B M P ಏನು ನಿಮ್ಮ ಆಟೋಗಳು ಕಸ ಏನು ವಿಲೆ ವಿಲೇವಾರಿ ಮಾಡತಕ್ಕಂಥ ಆಟೋಗಳಿದಾವಲ್ಲ, ಅವು ಕೆಲವು ಡಾಕ್ಯುಮೆಂಟ್ಸ್ಗಳಿಲ್ಲ ಅಂತ ಸಾರ್ವಜನಿಕರ ಕಂಪ್ಲೇಂಟ್ ಇದೆ.
ಗಾಡಿಗಳಿಗೆ vehicle insurance F C.
ದಯವಿಟ್ಟು ಅದ್ರದ್ದು ಏನ್ ಡಾಕ್ಯುಮೆಂಟ್ಸ್ ಇದೆ ಅದನ್ನ ನೀವೇ ಪರಿಶೀಲಿಸ್ಕೊಂಡು ಸರಿ ಮಾಡಿಸ್ಕೊಳ್ಳೋಂಥ ವ್ಯವಸ್ಥೆ ಮಾಡಿಸ್ಕೊಳ್ಳಿ. ಮತ್ತೆ ಇನ್ನೊಂದು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸಾರ್ವಜನಿಕರ ಕಂಪ್ಲೇಂಟು, ನಾನ್ ಯಾಕೆ ಸ್ವಾಮಿ ಇಲ್ಲಿ ಕಂಬ ಇಲ್ಲಿ ಕಸ ತಂದು ಹಾಕೋಣ ಅಂತ ಹೇಳ್ತಾರೆ. ಅವ್ರು ಯಾಕೆ ತಂದು ಹಾಕ್ತಾ ಇದಾರೆ ಅಂತಂದ್ರೆ, ಈ ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಕ್ಕಂತ ಏನು ಕಸ ವಿಲೇವಾರಿ ಮಾಡ್ತಕ್ಕಂಥ ಏನು ಪೌರ ಕಾರ್ಮಿಕರಿದ್ದಾರೋ ಅವರು ಮನೆಯಲ್ಲಿ ಕಸ ಕಲೆಕ್ಟ್ ಮಾಡ್ಬೇಕಾದ್ರೆ ಒಬ್ಬರ ಹತ್ರ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ತನಕ ಕಸ ಕಸ ಹಾಕ್ಬೇಕಾದ್ರೆ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಿಂಗಾಗಿ ಕೆಲವ್ರಿಗೆ ನನ್ನ ಕೈಲಿ ಕೊಡಕ್ ಸಾಧ್ಯ ಇಲ್ಲ ಸ್ವಾಮಿ, ಅವರು ಐವತ್ತು ರೂಪಾಯಿ ಕೇಳ್ತಾರೆ, ಇಪ್ಪತ್ತು ರೂಪಾಯಿ ಕೇಳ್ತಾರೆ, ನನ್ನ ಕೈಲಿ ಕೊಡೋದಕ್ಕಾಗೋದಿಲ್ಲ, ಕಸ ಹಾಕ್ತೆ, ಹಂಗಾಗಿ ಕಸನ ನಾನು ಇಲ್ಲಿ ತಂದು ಹಾಕ್ತೀನಿ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಕ ಏನು ಕಸ ತಗೋ ಹಾಕ್ಬೇಕಾದ್ರೆ ಒಂದ್ ರೂಪಾಯಿ ಕೊಡುವಂತ ವ್ಯವಸ್ಥೆ ಇಲ್ಲ, ಅವರಿಗೆ ಸಂಬಳ ಕೊಡ್ತದೆ. ಆ ಸಾರ್ವಜನಿಕರಲ್ಲಿ ನಾನು ಕೇಳುವಂಥದ್ದು ಇಷ್ಟೇನೆ, ಕಸದ ಕಸದ ಗಾಡಿಗಳು ಬಂದಾಗ ಯಾರಾದ್ರೂ ಹಣ ಕೇಳಿದ್ರೆ ಅವ್ರದ್ದೊಂದು ವಿಡಿಯೋ ಮಾಡ್ಕೊಂಡು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಕೊಡಿ, ಅವ್ರಿಗೇನು ಪಾಠ ಕಲಿಸ್ಬೇಕೋ ಅದನ್ನ ನಾವು ಮಾಡ್ತೀವಿ. ಇಷ್ಟು ಹೇಳ್ತಾ ಈ ಕಸದ ವ್ಯವಸ್ಥೆಯನ್ನ ದಯವಿಟ್ಟು ಆದಷ್ಟು ಬೇಗ ಇಲ್ಲೇನು ಕಸ ಇದೆಯೋ ಮತ್ತೆ ಇಲ್ಲೇನು ನಮ್ಮ ಬಾಣವರ ಚಿಕ್ಕಬಾಣವರ ಕೆರೆಗೆ ಇದೇನು ಈ ಕಸದ್ದು ಎಲ್ಲ ತ್ಯಾಜ್ಯ ಸೇರ್ತಾ ಇದೆ, ಇದು ಈ ಕೆರೆ ಆ, ಮಲಿನ ಆಗ್ತಾ ಇದೆ. ದಯವಿಟ್ಟು ಆ ಈ ಕೆರೆಯನ್ನು ಸ್ವಚ್ಛತೆ ಮಾಡುವಂತ ಕೆಲಸವನ್ನು ಮಾಡಬೇಕು ಇಲ್ಲಿನ ಅಧಿಕಾರಿಗಳು. ಆ, ಈ ಕೆರೆ ಈ ಕೆರೆ ಇದ್ರೆ ಸ್ವಾಮಿ ನಾವೆಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ ಬದುಕ್ಲಿಕ್ಕೆ ಆಗೋದು. ಈ ಕೆರೆ ಹಾಳಾಯ್ತು ಅಂತ ಅಂದ್ರೆ ನಮ್ ಕೈಲಿ ಇಲ್ಲಿ ಬದುಕ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ನೀರು ಎಲ್ಲ ಕಲುಷಿತ ಆಗ್ತದೆ. ದಯವಿಟ್ಟು ಈ ಕಸವನ್ನು ಕ್ಲಿಯರ್ ಮಾಡಿಸಿ ಆದಷ್ಟು, ಮತ್ತೆ ಕೆರೆಯನ್ನು ಕೂಡ ಶುದ್ಧಗೊಳಿಸಿ ದಯವಿಟ್ಟು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಗಾರ್ಡನ್ ಸಿಟಿ ಹೋಗಿ ಗಾರ್ಬೇಜ್ ಸಿಟಿ ಆಗ್ತೈತೆ. ದಯವಿಟ್ಟು ಅಧಿಕಾರಿಗಳಲ್ಲಿ ಮನವಿ. ಮತ್ತು ಎಮ್ ಎಲ್ ಎ ಎಂ ಪಿಗಳು ಯಾರಾದರೂ ಕಾರ್ಪೊರೇಟ್ರುಗಳು ಅಂತೂ ಇಲ್ಲ, ಎಮ್ ಎಲ್ ಎಗಳೇ ಇದಕ್ಕೆ ಇವಾಗ. ಅವರಾದ್ರೂ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಇದನ್ನು ಅಧಿಕಾರಿಗಳಿಗೆ ತಿಳಿಸಿ ಕ್ಲೀನ್ ಮಾಡೋಂಥ ಕೆಲಸ ಆಗಲಿ ಹೇಳ್ತಾ, ಸಾರ್ವಜನಿಕರಿಗೆ ಒಂದು ವಿಷಯ ಏನಪ್ಪ ಅಂದರೆ, ನೀವು ಯಾರೋ ಭ್ರಷ್ಟರಿಗೆ ಎಲ್ಲ ಓಟ್ ಹಾಕಿ ಗೆಲ್ಲಿಸಿ ಆ ಭ್ರಷ್ಟರು ಈ ಥರ ಎಲ್ಲ ವ್ಯವಸ್ಥೆನ ಸೃಷ್ಟಿ ಮಾಡ್ತಾರೆ. ಅವ್ರ ಮನೆ ಕೋಟಿ ಕೋಟಿಗಳು ಸಾವಿರ, ಇವತ್ತು ಒಬ್ಬ ಎಮ್ ಎಲ್ ಎ ಒಂದು ಒಂದು ಎಮ್ ಎಲ್ ಎ ಆದ ಅಂದರೆ ನೂರು ಕೋಟಿ, ಅವ್ನ್ದು ಆಮೇಲೆ ಸಾವಿರ ಕೋಟಿ ಆಗ್ತದೆ, ಆಮೇಲೆ ಒಂದೂವರೆ ಸಾವಿರ ಕೋಟಿ ಆಗ್ತದೆ, ಆಮೇಲೆ ಎರಡೂವರೆ ಸಾವಿರ ಕೋಟಿ ಹೋಯ್ತದೆ. ಅದು ಯಾರ ದುಡ್ಡು? ಎಲ್ಲ ನಿಮ್ಮದೇ. ಅವರೇನು ವ್ಯವಸಾಯ ಮಾಡಲ್ಲ, ಅವರೇನು ಅಲ್ಲೇನು ವ್ಯವಸಾಯ ಮಾಡಿ ರೈತರಾಗಿ ಅವರೇನು ಉಳುಮೆ ಮಾಡಿ ಸಂಪಾದನೆ ಮಾಡಲ್ಲ. ನಿಮ್ಮ ದುಡ್ಡನ್ನ ಲೂಟಿ ಹೊಡಿತಾರೆ, ಅಕ್ರಮವಾಗಿ ಲೂಟಿ ಹೊಡೆದು ಅವ್ರದ್ದು ಆಸ್ತಿ ಡಬಲ್ ತ್ರಿಬಲ್ ಆಯ್ತದೆ. ಅದಕ್ಕೆ ಯಾರೇ ಆಗಲಿ, ಹಣದ ಆಸೆಗಾಗಲಿ ಹೆಂಡದ ಆಸೆಗಾಗಲಿ, ಯಾರು ದಯವಿಟ್ಟು ಯಾವುದೇ ಪಕ್ಷಗಳಿಗೆ ಹಣ ದುಡ್ಡು ಹಣ ಮತ್ತು ದುಡ್ಡು ಹಂಚೋ ಅಂಥ ಪಕ್ಷಗಳಿಗೆ ದಯವಿಟ್ಟು ಆಸೆ ತೋ ಆಸೆ ತೋರಿಸೋ ಅಂಥ ಪಕ್ಷಗಳಿಗೆ ಆಮೇಲೆ ಫ್ರೀ ಕೊಡ್ತೀವಿ ನಾವು, ಅದನ್ನು ಅಕ್ಕಿ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳೋ ಅಂತ ಆಸೆ ತೋರಿಸೋ ಅಂಥ ಮ ಪಕ್ಷಗಳಿಗೆ ದಯವಿಟ್ಟು ಯಾರು ಓಟ್ ಕೊಡಬೇಡಿ. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥವ್ರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿನ ಪಕ್ಷನ ಬೆಂಬಲಿಸಿ ಮತ್ತು ಅತಿ ಹೆಚ್ಚು ಇದನ್ನು ಕಾಮೆಂಟ್ ಮಾಡ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಲೈಕ್ ಮಾಡಿ, ಫಾಲೋ ಮಾಡಿ ಪೇಜ್ನ. ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಂಥ ಬೀದಿಲಿ ಕುಂತ್ಕೊಂಡು ಹೋರಾಟ ಮಾಡೋ ಅಂಥ ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡಿಕೊಂಡು ದಯವಿಟ್ಟು ಅತಿ ಹೆಚ್ಚು ಶೇರ್ ಮಾಡಿ. ಮತ್ತು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಮುಟ್ಟಂಗೆ ಅವ್ರಿಗೆ ಕಾಮೆಂಟ್ ನೋಡಿ ಹೆದರ್ಕೋಬೇಕು ಅವರು, ಅಯ್ಯೋ ಜನ ಹಿಂಗೆ ಬೈತವ್ರಲ್ಲಪ್ಪ ನಮ್ಮನ್ನ, ನಾವು ಕೆಲಸ ಮಾಡಲಿಲ್ಲ ಅಂದರೆ ಕೆ ಆರ್ ಎಸ್ ಪಾರ್ಟಿಯವರು ಬಿಡಲ್ಲ, ಈ ಕಡೆ ಜನನೂ ಬಿಡಲ್ಲ, ನಮಗೆ ಮರ್ಯಾದೆ ಇರಲ್ಲ ರೋಡಾಗ ಓಡಾಡೋಕ್ಕೆ ಅನ್ನೋ ಆ ಮಾ ಆ ಮನೋಭಾವನೆ ಬಂದು ಅವರಾದ್ರು ಅವಾಗಾದ್ರೂ ಅವರು ಎಚ್ಚೆತ್ಕೊಂಡು ಈ ಈ ಗಾರ್ಬೇಜ್ನ ಇದನ್ನ ಈ ಕಸದ ತೊಟ್ಟಿನ ಏಕ ಈ ಕಸ ಸಿಂಗಾಪುರ ಅಂತ ಏನು ಹೇಳ್ತಾರೋ ಈ ಸಿಂಗಾಪುರದ ಏರಿಯಾನ ಈ ಸಿಂಗಾಪುರದ ಏರಿಯಾನ ಕ್ಲೀನ್ ಮಾಡಿಸ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಏನಾದರೂ ಮಾತಾಡ್ತೀರಾ?
ಸಿಂಗಾಪುರ್ ಏರಿಯಾ ಅಂತ ಹೇಳ್ಬಿಡಿ, ಪಕ್ಕದಲ್ಲೇ ಇಲ್ಲೊಂದು ಸಿಂಗಾಪುರ್ ಲೇಔಟ್ ಅಂತ ಬರ್ತದೆ, ಅಲ್ಲಿ ಅಲ್ಲಿ ಅದು ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾಂ,
ಆಮೇಲೆ ಇದು ಬರ್ತಕ್ಕಂಥದ್ದು ಚಿಕ್ಕಬಾಣವರ ಕೆರೆ ಪಕ್ಕದಲ್ಲೇ ಬರ್ತಕ್ಕಂಥದ್ದು. ಇದು ಇದು ಕಸ ಏನು ಇಲ್ಲೇ ಕೆರೆ ಕಾಣಿಸುತ್ತೆ, ಕೆರೆ ಪಕ್ಕದಲ್ಲೇ ಚಿಕ್ಕಬಾಣವರ ಕೆರೆ ಪಕ್ಕದಲ್ಲಿ ಈ ರೋಡು ಅಬ್ಬಿಗೆರೆ ಜಾಯ್ನ್ ಆಗ್ತದೆ.
ಕೆರೆ ಇಲ್ಲೇ ಇದೆ ನೋಡಿ, ಕೆರೆ.
ಈ ರೋಡ್ ಏನಿದೆ ಇದು, ಹಾ ಹಿಂಗೋದ್ರೆ ಚಿಕ್ಕಬಾಣವರ ಜಾಯ್ನ್ ಆಗ್ತದೆ, ಈ ಕಡೆಯಿಂದ ಹೋದ್ರೆ ಅಬ್ಬಿಗೆರೆ ಜಾಯ್ನ್ ಆಗ್ತದೆ. ಅದ್ರ ಪಕ್ಕದಲ್ಲೇ ಈ ಕಸದ ವ್ಯವಸ್ಥೆ, ಈ ಈ ರೀತಿ ಕಸವನ್ನು ರಾಶಿ ರಾಶಿಯಾಗಿ ಕಸ ಬಿದ್ದಿದೆ ಇಲ್ಲಿ. ನೋಡಿ ಸ್ವಾಮಿ, ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಸ್ವಚ್ಛತೆ.
ಪೊಲಿ ಪೊಲ್ಯೂಷನ್ ಪೊಲ್ಯೂಷನ್ ಬೋರ್ಡ್ ಅವರು ಪೊಲ್ಯೂಷನ್ ಬೋರ್ಡ್ ಅವರು ಬಂದು ಫಸ್ಟು ಇಲ್ಲಿ ಅವರು ಇಲ್ಲಿ ವಾತಾವರಣನ ನೋಡ್ಲಿ.
ಹೌದು,
ಪೊಲ್ಯೂಷನ್ ಬೋರ್ಡ್ ಅವರು ಮೇಯ್ನ್ ಅವರೇನೆ, ಪೊಲ್ಯೂಷನ್ ಬೋರ್ಡ್ನರೇ. ಇಲ್ಲಿ ಕಲುಷಿತ ನೀರು ಹೋಗಿ ಸೀದಾ ಕೆರೆ ಸೇರ್ತೈತೆ. ಹಾ, ನೀವು ಪೊಲ್ಯೂಷನ್ ಬೋರ್ಡ್ ಅವರು ಯಾರು, ನೀವು ಎಲ್ಲಿ ಅಧಿಕಾರಿಗಳು ಎಲ್ಲಿದ್ದೀರಾ, ನೀವು ನಿಮ್ಮ ಆಫೀಸ್ ಎಲ್ಲೈತೆ ಅನ್ನೋದು ಜನಗಳಿಗೆ ಗೊತ್ತಿಲ್ಲ ಪೊಲ್ಯೂಷನ್ ಬೋರ್ಡ್ ಅವ್ರಿಗೆ.
ಇದು ಯಾವುದು ಅವ್ರಿಗೆ ಕಣ್ಣಿಗೆ ಕಾಣಿಸ್ತಿಲ್ಲ. ಖಂಡಿತ.
ದಯವಿಟ್ಟು ನೀವು ಇಲ್ಲಿ ಬಂದು ನೋಡಿ. ಪೊಲ್ಯೂಷನ್ ಬೋರ್ಡ್ ಅವರು, ಪೊಲ್ಯೂಷನ್ ಇದ್ರ ಕಂಟ್ರೋಲ್ ಬೋರ್ಡ್ ಅವರು ಅಲ್ಲಿ ನೋಡಿ, ಅಲ್ಲಿಂದ ಬಂದು ಮೋರಿ ನೀರೆಲ್ಲ ಸೀದಾ ಮೋರಿ ಒಳಗಾಸಿ ಕೆರೆ ಒಳಗೆ ಹೋಗ್ತಾ ಐತೆ. ಹಾ, ಕಕ್ಕಸ್ ನೀರು. ದಯವಿಟ್ಟು ಇದನ್ನು ಹೇಳ್ತಾ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಬೆಂಬಲಿಸಿ ಮತ್ತು ನಿಮ್ಮ ಕೈಲಾದಷ್ಟು ಪಕ್ಷಕ್ಕೆ ದೇಣಿಗೆ ಕೊಡುವಂಥ ವ್ಯವಸ್ಥೆ ಮಾಡಿ. ಆದಷ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಬಲಿಸಿ ಶೇರ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ, ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಫಾಲೋ ಮಾಡಿ ದಯವಿಟ್ಟು ಹೇಳ್ತಾ ಆ, ಈ ಲೈವ್ನ ನಾನು ಮುಗಿಸ್ತಾ ಇದ್ದೀನಿ.
ಏಯ್ ಮಾತಾಕ.
ಧನ್ಯವಾದ, ನಮಸ್ಕಾರ.
ಓಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜೈ ರವಿ ಕೃಷ್ಣಾರೆಡ್ಡಿ ಅವ್ರಿಗೆ
ಜೈ ಜೈ
ಜೈ
ಎಚ್ ಎಸ್ ಲಿಂಗೇಗೌಡ್ರಿಗೆ
ಜೈ.
ಜೈ.
ನಮಸ್ಕಾರ.
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಕ್ಲೀನಾಗಿ ತೋರಿಸ್ಕೊಡ್ತೀನಿ. ನಾಚಿಕೆ ಆಗ್ಲಿ ಒಂದ್ ಸ್ವಲ್ಪ.
ನೋಡಪ್ಪ, ಇಲ್ಲೇ ಇಲ್ಲೇ ಒಂದು ಟಿಪ್ಪರ್ ಆಯ್ತದೆ ನೋಡ. ಅಲ್ಲಿಂದ ಇಲ್ಲಿಂದ ಒಂದು ನೂರು ಮೀಟ್ರು ನೂರೈವತ್ತು ಮೀಟ್ರು ಬರೀ ಕಸನೇ ಐತೆ.
ಬನ್ನಿ.